Sakalaṃ sadā. Namo tassa bhagavato arahato sammāsambuddhassa. Yassa mūle nisinno va sabbāre vijayaṅgakā, patto sabbaññutaṃ sattā vande taṃ bodhipādapaṃ. Ime ete mahābodhi lokanāthena pūjitā, ahaṃ pete namassā. Samantā cakkavāḷesu atrāgacchantu devatā, saddhammaṃ munirājassa suṇantu saggamokkhadaṃ. ಇರೋಕೆ, ಧಮ್ಮದ ಅಡಿಯಲ್ಲಿ ಇರೋಕೆ ನಾವು ಕಷ್ಟವನ್ನು ಪಡೋಣ. ಕಷ್ಟಪಡಬೇಕು ಅಂತ ಏನಿಲ್ಲ, ಆದ್ರೆ ಪಾಲನೆ ಮಾಡಿದ್ರೆ ಎಲ್ಲ ಸುಲಭ ಆಗುತ್ತೆ. ಪಾಲನೆ ಮಾಡೋ ತನಕ ಸ್ವಲ್ಪ ಕಷ್ಟ ಆಗುತ್ತೆ. ಈ ಐದು ತತ್ವಗಳನ್ನ ಸಂಪೂರ್ಣ ಮನಸ್ಸಲ್ಲಿ ಇಟ್ಟು ನಿಮ್ಮ ಮನೆತನದಲ್ಲಿ ಇರುವಂತಹ ಎಲ್ಲ ಕಷ್ಟ ಸುಖ ಮತ್ತು ಎಲ್ಲ ಬಾಧೆಗಳು ಸುಖ ಸಂತೋಷವಾಗಿರ್ಲಿ ಅಂತ ನಾವು ಹಾರೈಸೋಣ. ಎಲ್ಲ ಬಾಧೆಗಳೆಲ್ಲ ಹೋಗ್ಲಿ ಮನೆಯಿಂದ, ಎಲ್ಲ ಸುಖ ಸಂತೋಷವಾಗಿರ್ಲಿ ಅಂತ ನಾವು ಹಾರೈಸ್ತಾ ಇವಾಗ ಪಂಚಶೀಲವನ್ನು ಕೊಡ್ತೀವಿ. ಅಮ್ಮ, ಯಾಚನೆ ಮಾಡ್ತೀರಾ?
Dhammaṃ yācāmi, anuggahaṃ katvā sīlaṃ detha me bhante. Dutiyampi okāsa ahaṃ bhante pañcasīlaṃ dhammaṃ yācāmi, anuggahaṃ katvā sīlaṃ detha me bhante. Tatiyampi okāsa ahaṃ bhante tisaraṇena saddhiṃ dhammaṃ yācāmi, anuggahaṃ katvā sīlaṃ detha me bhante.
ಎಲ್ಲ ಹೇಳಿ. Anukampaṃ upādāya yamahaṃ vadāmi taṃ vadetha. ಎಲ್ಲ ಹೇಳಿ. Āma bhante. Bhagavato arahato sammāsambuddhassa. ಮತ್ತೊಮ್ಮೆ ಹೇಳಿ, ಎಲ್ಲರೂ ಕೂಡ ಹೇಳಿ.
ಮತ್ತೊಮ್ಮೆ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ದ್ವಿತೀಯಾಂಪಿ ಬುದ್ಧಂ ಶರಣಂ ಗಚ್ಛಾಮಿ, ದ್ವಿತೀಯಾಂಪಿ ಧಮ್ಮಂ ಶರಣಂ ಗಚ್ಛಾಮಿ, ದ್ವಿತೀಯಾಂಪಿ ಸಂಘಂ ಶರಣಂ ಗಚ್ಛಾಮಿ, ತೃತೀಯಾಂಪಿ. ದೇಹದಿಂದ ಕೊಡೋಕ್ಕಾಗಲ್ಲ, ಅದಕ್ಕೆ ನಾವು ಮನಸ್ಸಿಂದ ಕೊಡೋಣ. ಅವ್ರಲ್ಲಿ ನಾವು ನೀರ್ ಹಾಕ್ತಾ ಇರುವಾಗ ನೀವೆಲ್ಲ ನೆನ್ಸ್ಕೊಳ್ಳಿ, ಅವರೆಲ್ಲೇ ಹುಟ್ಟಿರ್ಲಿ, ಸುಖವಾಗಿರ್ಲಿ, ಸಂತೋಷವಾಗಿರ್ಲಿ, ಆರೋಗ್ಯವಾಗಿರ್ಲಿ, ಮತ್ತೆ ಬೌದ್ಧ ಧರ್ಮದಾಗ ಬಂದು ಬಂತೇಜಿಗಳಾಗಿ ದುಃಖದಿಂದ ಮುಕ್ತಿಯಾಗಿ ನಿಬ್ಬಾನ ಪ್ರಾಪ್ತಿಯಾಗ್ಲಿ ಅಂತ ನಾವು ಹಾರೈಸೋಣ. ನೀವು ಜ್ಞಾತಿನಾಂ ಹೊಂತು ಟಚ್ ಮಾಡಿ, ಟಚ್ ಮಾಡಿ, ಟಚ್ ಮಾಡಿ. ಹೊಂತು ಜ್ಞಾತಯೋ ಇದಂಗ್ಯೋ ಜ್ಞಾತಿನಾಂ ಹೊಂತು ಸುಖಿತ ಹೊಂತು ಜ್ಞಾತಯೋ ಇದಂಗ್ ಮೇ ಜ್ಞಾತಿನಾಂ ಹೊಂತು ಸುಖಿತ ಹೊಂತು ಜ್ಞಾತಯೋ. ನೀರು ಸ್ವಲ್ಪ ಸ್ವಲ್ಪ ಹೋಗ್ತಾ ಇರ್ಲಿ, ಸ್ಟಾಪ್ ಮಾಡಬೇಡಿ, ನಿಧಾನ. ಆ ಸದಾಚ ಬೊಮ್ಮಟ್ಟ ದೇವನಾಗ ಮಹಿಂದಿಕ ಪುಣ್ಯಂತ ಅನುಮೋದಿತ್ವ ಶ್ರೀ ಚನ್ನಕೃಷ್ಣಪ್ಪನವರು ಅನುಮೋದಿತ್ವ ಚಿರಂ ರಕ್ಕಂತು ಬುದ್ಧ ಶಾಸನ. ಆಕಾಶದಾಚ ಬೊಮ್ಮಟ್ಟ ದೇವನಾಗ ಮಹಿಂದಿಕ ಪುಣ್ಯಂತ ಅನುಮೋದಿತ್ವ ಚಿರಂ ರಕ್ಕಂತು ಧಮ್ಮ ಶಾಸನ. ಆಕಾಶದಾಚ ಬೊಮ್ಮಟ್ಟ ದೇವನಾಗ ಮಹಿಂದಿಕ ಪುಣ್ಯಂತ ಅನುಮೋದಿತ್ವ ಚಿರಂ ರಕ್ಕಂತು ಸಂಘ ಶಾಸನ. ಇತ್ತ ಸಬ್ಬೆ ದೇವ ಅನುಮೋದಂತು ಎತ್ತಾವತಾ ಚ ಅಮ್ಮೇಹಿ ಸಬ್ಬದಂ ಪುಣ್ಯ ಸಂಪದಂ ಸಬ್ಬೆ ದೇವ ಅನುಮೋದಂತು ಅನುಮೋದಂತು ಸಬ್ಬ ಸಂಪ ಸಿದ್ಧಿಯ ನಿಬ್ಬಾನ ಸಂಪ ಸಿದ್ಧಿಯ ಇಮಿನ ಪುಣ್ಯಕಮ್ಮೇನ ಮಾಮೆ ಬಾಲಸಮ ಗಮೋ ಹೋತೋ ಸಬ್ಬ ದುಃಖ ಪಮುಚ್ಚತೋ ನಿಬ್ಬಾನ ಸಂಪ ಚಯ ಹೋತೋ. ಅಭಿವಾದನ ಸೀಲಸ್ಸ ನಿಚ್ಚಂಗುಡ್ಡ ಪಚಾಯಿನೋ ಚತ್ತಾರು ಧಮ್ಮ ವಡ್ಡಂತಿ ಆಯುವನ್ನು ಸುಖಂ ಬಲಂತಿ ಆಯು ಆರೋಗ್ಯ ಸಂಪತ್ತಿ ಸಗ್ಗ ಸಂಪ ತಿಮೇವ ಚ ಅತೋ ನಿಬ್ಬಾನ ಸಂಪತ್ತಿ ಇಮಿನಾತಿ ಸಮಿಜ್ಜತೋತಿ. ನೀರೆಲ್ಲ ಹಾಕಿ. ಯಥಾ ವಾ ಏವ ಪೂರಾ ಪರಿಪೂರಂತಿ ಸಾಗರ ಏವಮೇವ ಇದು ದಿನ್ನ ಪೆತ್ತಾನಂ ಉಪಗಬ್ಬತೋ. ಯಥಾ ವಾ ಏವ ಪೂರಾ ಪರಿಪೂರಂತಿ ಸಾಗರ ಏವಮೇವ ಇದು ದಿನ್ನ ಪೆತ್ತಾನಂ ಉಪಗಬ್ಬತೋ. ಕಾರ್ಯಕ್ರಮಕ್ಕೆ ಎಲ್ಲ ಕೂಡ ಭಾಗಿಯಾಗಿದ್ದೀರಾ. ಮಹಾಪ ಮಹಾಪುಣ್ಯವಂತ ಉಪಾಸಕರು. ಯಾಕಂದ್ರೆ ಎಲ್ಲಾ ಬಂತಿಜಿಗಳಿಗೆ ಎಲ್ಲಾರ್ಗು ಅಷ್ಟು ಗೌರವ ಕೊಡ್ತಿದ್ರು. ಯಾಕಂದ್ರೆ ಮಹಾಪುಣ್ಯವಂತರು. ಇವತ್ತಿನ ದಿವಸ ಆ ದೇವನಹಳ್ಳಿ ಕ್ಷೇತ್ರದಲ್ಲಿ ಒಂದು ಬುದ್ಧವಿಹಾರ ಮಾಡ್ತಾ ಇದೀನಿ ಅಂದ್ರೆ ಕಾರಣ ಅವರೇ. ಅವ್ರಿಗೆ ಎಲ್ಲೇ ಇರ್ಲಿ ಸುಖವಾಗಿರ್ಲಿ, ನಾವು ಯಾವಾಗ್ಲೂ ನೆನ್ಸ್ಕೊಂಡು ನಮ್ಮ ಬುದ್ಧವಿಹಾರ ಇನಾಗ್ರೇಷನ್ ಆಗ್ಲೂ ಕೂಡ ಅವ್ರ ಫೋಟೋ ಇಟ್ಟು ನಾವು ಖಂಡಿತ ಇನಾಗ್ರೇಷನ್ ಮಾಡೋಣ. ಎಲ್ಲಾರು ಕೂಡ ಸುಖವಾಗಿ ಸುಖವಾಗಿ ಸುಖವಾಗಿ. ಅಂಬೇಡ್ಕರ್ ಭವನದಲ್ಲಿ, ವಸಂತ ನಗರದಲ್ಲಿ.
ಸ್ವಲ್ಪ ಹಿಂದೆ ಬಾ, ಹಿಂದೆ ಬಾ.
Hello hello hello
ಸೈಡಿಂದ
hello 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 hello. ಬುದ್ಧನ ಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಅರಹತೋ ಸಮ್ಮಾ ಶರಣಂ ಗಚ್ಛಾಮಿ. ಧಮ್ಮಂ ಶರಣಂ ಗಚ್ಛಾಮಿ.
ಸಂಘಂ ಗಚ್ಛಾಮಿ. ಕಡಲೊಳಗಿನ ಮುತ್ತಿನಂತೆ, ಹೂವೊಳಗಿನ ಪರಿಮಳದಂತೆ ನಿಮ್ಮೊಂದಿಗೆ ನಾವಿರುವೆವು ಹಾರೈಸುತ್ತ ನಮೋ.